Auradvi taluk panchayat ಕಚೇರಿ ಸಭಾಂಗಣದಲ್ಲಿ ನಿನ್ನೆ ನಡೆದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕ್ಷೇತ್ರದ ಶಾಸಕ ಪ್ರಭು ಚವ್ಹಾಣ್ ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಅತಿವೃಷ್ಟಿಯಿಂದ ಬೆಳೆ ನೀರು ಪಾಲಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಮಯದಲ್ಲಿ ಕೆಲ ಗ್ರಾಮ ಲೆಕ್ಕಿಗರು, ಗ್ರಾಮ ಸೇವಕರು ಬೆಳೆ ಸಮೀಕ್ಷೆಗೂ ಕೂಡ ರೈತರಿಂದ ಹಣ ವಸೂಲಿ ಮಾಡಿರುವುದು ಗಮನಕ್ಕೆ ಬಂದಿದೆ. ಇಂಥವರನ್ನ ವಜಾಗೊಳಿಸಬೇಕೆಂದು ಹರಿಹಾಯ್ದಿದ್ದಾರೆ. ಅತಿವೃಷ್ಟಿಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಔರಾದ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಹಾನಿಯಾಗಿದೆ. ಎಲ್ಲ ಬೆಳೆಗಳು ನೀರು ಪಾಲಾಗಿದ್ದು ರೈತರು ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಇನ್ನು ಇಂಥದ್ರಲ್ಲಿ ಕೆಲವೆಡೆ ದುಡ್ಡು ಕೊಟ್ಟ ರೈತರ ಕೃಷಿ ಭೂಮಿಗಳಲ್ಲಿ ಮಾತ್ರ ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ಬರುವಂತೆ ಮಾಡಲಾಗಿದೆ. ಇನ್ನು ಉಳಿದವರಿಗೆ ಏನು ಸಿಕ್ಕಿಲ್ಲ. ಸಂಕಷ್ಟದಲ್ಲಿರುವ ರೈತರು ಕೂಡ ಹಣ ಎಲ್ಲಿಂದ ತರ್ತಾರೆ? ಮೊದಲೇ ತೊಂದರೆಯಲ್ಲಿರುವ ರೈತರಿಂದ ದುಡ್ಡು ವಸೂಲಿ ಮಾಡಲು ಮನಸಾದ್ರೆ ಹೇಗೆ ಬರುತ್ತೆ? ಇನ್ನು ಕೆಲವು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿ ನಡೆಯುತ್ತದೆ. ಇವುಗಳಿಗೆ ಕಡಿವಾಣ ಹಾಕಬೇಕೆಂದು ಅವರು ಹೇಳಿದ್ದಾರೆ. ಇಂತಹ ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನು ಯಾವುದೇ ಮುಲಾಜಿಲ್ಲದೆ ವಜಾಗೊಳಿಸಿ ಎಂದು ತಹಶೀಲ್ದಾರ್ ಮಹೇಶ್ ಪಾಟೀಲ್ ಅವರಿಗೆ ಸೂಚಿಸಿದರು.
ಯಾವ ಭಾಷೆಗಳಲ್ಲಿ ಅರ್ಥ ಆಗ್ತಾ ಇಲ್ಲ. ತಾವು ಯಾವ ಅಭಿ ಜಾಸ್ತಾವ, ಪಾಪಿ ಜಾಸ್ತಾವ, ಅವ್ರಿಗೆ ಎಲ್ಲಾದ್ರೆ ಕಂಪ್ಲೀಟ್ ಆಗಬೇಕು, ಆ ಸಸ್ಪೆಂಡ್ ಆಗಬೇಕು. ಡಿಸಿಷನ್ ಮಾತಾಡ್ತೀನಿ, ಇಲ್ಲಾಂದ್ರೆ ಯಾವ ನೋಡಿ ನಮ್ಮ ರೈತರಿಗೆ ನೋಡ್ರಿ, ಎಷ್ಟು ಮಳೆ ಆಗಿದೆ, ಅವರು ಮಣ್ಣು ಹೋಯ್ತು, ಮನಿ ಹೋಗಿದೆ, ಅವರು ಬಹಳ ಬಹಳ ತೊಂದರೆ ಆಗುತ್ತೆ. ಇಂಥ ಟೈಮ್ನಲ್ಲಿ ಸರ್ವೆ ಮಾಡ್ಲಾಕ ದುಡ್ಡು ಹಾಕ್ಲಾಕ ನಾಲ್ಕು ಸಾವಿರ ಕೊಡ್ರಿ, ಮೂರು ಸಾವಿರ ಕೊಡ್ರಿ, ಎರಡು ಸಾವಿರ ಕೊಡ್ರಿ, ಎಲ್ಲಿಂದ ತರಬೇಕು ಮನುಷ್ಯ? ಎಷ್ಟು ಫೋನ್ ಬರ್ತಾ ಇದೆ ನಮಗೆ, ಆಗ್ತಾ ಇಲ್ಲ, ಶ್ರಮ ಆಗ್ತಾ ಇದೆ ನಮಗೆ. ತಾವು ಗ್ರಾಮ ಸೇವಕ ಹಿಂಗೆ ನೋಡಪ್ಪ, ನಾನು ವಾಪಸ್ ಹೇಳ್ತಾ ಇದ್ದೀನಿ,
Yes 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 but ಇಬ್ಬರು ಟ್ರಾನ್ಸ್ಫರ್ ಆಗಿದ್ದಾರೆ ಸರ್ ಮೊನ್ನೆ.
ಟ್ರಾನ್ಸ್ಫರ್ ಆಗಿದೆ,
ಹಾಂ ಹಾಂ ಹಾಂ, ಈಗ ಹೊಸವ್ರು ಬಂದಿದ್ದಾರೆ ಸರ್ ಈಗ.
ಎಲ್ಲರಿಗೂ ಸರಿಯಾಗಿ ಅಂದ್ರೆ ಅವರಿಗೆ ಆ ಜಲ್ದಿ ಎಲ್ಲಿ ಅವರ ಇವು ನಮ್ದು ಕಂಪ್ಲೇಂಟ್ ಅರ್ಜಿ ಬಂದಿದೆ.
ಎಸ್ ಎಸ್.
ಪ್ರಭಾವತಿ ಶಾಂತಕುಮಾರ್ ಪಾಟೀಲ್ ಬಸ್ನಾಳ್ ಅವರೆಲ್ಲರಿಗೆ ಸರ್ವೆ ಆಗಿಲ್ಲ, ಬಸ್ನಾಳ್ ಸರ್ವೆ ಆಗಿಲ್ಲ, ಹೊಲ ಸರ್ವೆ ಆಗಿಲ್ಲ. ಜಾಸ್ತಿ ಮಳೆ ಎಲ್ಲಿ ಬಂದಿದೆ ಕುಮಾರನಗರದಲ್ಲಿ? ಬಸ್ನಾಳ್, ಸಾವಳಿ, ಸಾವಳಿ ಪುರ ನೀರ್ಪಾಲಾಗಿದೆ, ಕಳದಾಪು, ಕೊಳಸಮುದ್ರ ಎಲ್ಲಿ ಸರ್ವೆ ಆಗಿಲ್ಲ ಅಂದ್ರೆ ಏನ್ ಮಾಡೋದು? ತಾವು ಹೇಳಿದ್ರೆ ಸರ್ ಕುಲಕರ್ಣಿ ಏನು ಏನೇ ಸಿಮೆಂಟ್ ಮಾತ್ರ ಆಗಲ್ಲ, ತಲಾಟೆ ಕೆಲಸ ಮಾಡ್ತಾ ಇಲ್ಲ, ಸಿಮೆಂಟ್ ಮಾತ್ರ ನಾನು ಹೊಟ್ಟಿ ತುಂಬಲ್ಲ.
ಸರ್ವೆ ಮಾಡಿಲ್ಲ ಸರ್. ಸರ್, ನಿನ್ನೆ ಚಾರ್ಟೇಶ್ವರ ಚಾರ್ಟೇಶ್ವರ ಒಂದು ಕಂಪ್ಲೇಂಟ್ ಬಂತು
ಹಾ, ಠಾಣೇಶ್ವರಿ ಕಂಪ್ಲೇಂಟ್ ಅವ, ಬಸ್ನಾಳ್ ಕಂಪ್ಲೇಂಟ್ ಅವ, ಯಾವ ಮಾಡ್ತಾ ಇದ್ರಿ?
ಸರ್.
ಆಮೇಲೆ ನಮ್ಮ ಕಡೆ ಮುಂಚೆ ಇಲ್ಲ, ಇವತ್ತು ಕಂಪ್ಲೇಂಟ್ ಬಹಳ ಪೂರಾ ಅಕ್ರ ವಿಫಲ ಆಗಿದೆ, ಕುಮಾರನಲ್ಲಿ ಬಹಳ ಕಂಪ್ಲೇಂಟ್ ಬರ್ತಾ ಇದೆ.
ಅದು ನೋಡ್ತೀನಿ
ಪೆದ್ದೆ ಯಾರು ನಾಲ್ಕು ನಾಲ್ಕು ಸಾವಿರ ದುಡ್ಡು ಬಿಡ್ತಾರ ಮಾಡ್ಲಾಕ?
ಅದು ನೋಡ್ತೀನಿ ಅದು ನೋಡ್ತೀನಿ ಸರ್, ನೋಡ್ತೀನಿ ಸರ್.
ಹಾ, ಯಾರು ಕೊಡ್ತೀರಿ ತಾವು?
ನಿನ್ನೆ ಚಾರ್ಟೇಶ್ವರದ ಒಂದು ಕಂಪ್ಲೇಂಟ್ ಬಂತು ಸರ್ ನನಗೆ.
ಏನ ಬೆಂಗಳೂರಲ್ಲಿ ಫೋನ್ ಬಂದಿದೆ, ಅವರು ನನ್ನ ಸಸ್ಪೆಂಡ್ ಮಾಡಿ ಬಿಡಲ್ಲ ಅವ್ರಿಗೆ. ಎಷ್ಟು ಜನ ಗುಂಡ.